Hanumantha ತುಂಬಾನೇ ಖುಷಿಯಾಗಿದ್ದಾರೆ, ಅವರಿಗೆ ಒಂದು ಡಬಲ್ ಪವರ್ ಕೂಡ ಸಿಕ್ಕಿದೆ. ಜೊತೆಗೆ ಧನರಾಜ್ ಅವರು ಕೂಡ ಸೇಫ್ ಆಗಿದ್ದಾರೆ, ಎಲಿಮಿನೇಟ್ ಆಗಿಲ್ಲ. ಯಾಕೆಂದ್ರೆ ಟಾಸ್ಕ್ ಪರ್ಫಾರ್ಮೆನ್ಸ್ ಎಲ್ಲವನ್ನೂ ಕೂಡ ನೋಡಿರ್ತೀವಿ, ತುಂಬಾ ಚೆನ್ನಾಗಿ ಧನರಾಜ್ ಅವರು ಟಾಸ್ಕ್ ಪರ್ಫಾರ್ಮೆನ್ಸ್ ಆಡಿದ್ದಾರೆ. ದೋಸ್ತ ಅಂತ ತುಂಬಾನೇ ಖುಷಿ ಪಟ್ಟಿದ್ದಾರೆ ಹನುಮಂತು. ತುಂಬಾ ಚೆನ್ನಾಗಿ ಆ ಪಾಯಿಂಟ್ಸ್ಗಳು ಕೂಡ ಸಿಕ್ಕಿದೆ. ಸುಮಾರು ಒಂದು 400ಕ್ಕೂ ಅಧಿಕ ಪಾಯಿಂಟ್ಸ್ಗಳು ಧನರಾಜ್ ಅವರ ಪಾಲಾಗಿದೆ. ಸೊ ಹೀಗಾಗಿ ಅವರು ಸೇಫ್ ಆಗಿದ್ದಾರೆ, ನಾಮಿನೇಟ್ ಆಗ್ತಾ ಇಲ್ಲ. ನಿಜಕ್ಕೂ ಕೂಡ ಖುಷಿಯ ವಿಚಾರ ಅಂತ ಹೇಳ್ಬೋದು. ಈ ವಾರ ಸೇಫ್ ಆಗಿರುವಂತಹ ಕಂಟೆಸ್ಟೆಂಟ್ಸ್ಗಳ ಪೈಕಿ ಧನರಾಜ್ ಅವರು ಒಬ್ಬರೇ ಸೇಫ್ ಆಗಿರೋದು. ಮಿಡ್ ವೀಕ್ ಎಲಿಮಿನೇಷನ್ ಬೇರೆ ನಡೆಯುತ್ತೆ. ಸೊ ಯಾರು ಔಟ್ ಆಗ್ತಾರೆ, ಏನೋ ಆಗಿದೆ ಕಾರಣ ಎಲ್ಲವನ್ನೂ ಕೂಡ ನೋಡಬೇಕು. ತುಂಬಾ ಚೆನ್ನಾಗಿ ಹನುಮಂತು ಕೂಡ ಟಿಕೆಟ್ ಪಡೆದುಕೊಂಡಿದ್ದಾರೆ. ಅವರು ಅಲ್ಟಿಮೇಟ್ ಕ್ಯಾಪ್ಟನ್ ಅಂತ ಕೂಡ ಬಿರುದು ಸಿಕ್ಕಿದೆ. ಅಂದ್ರೆ ಫೈನಲ್ ಕ್ಯಾಪ್ಟನ್ ಇವರೇ. ಇನ್ನೇನು ಟಾಸ್ಕ್ ಆಡೋ ಅಷ್ಟು ಅವಶ್ಯಕತೆ ಇಲ್ಲ. ಮತ್ತೆ ಟಾಸ್ಕ್ ಕಂಪ್ಲೀಟ್ ಆಗಿ ಮುಕ್ತಾಯ ಆಯಿತು. ಕಂಟೆಸ್ಟೆಂಟ್ಸ್ಗಳು ಇನ್ನೇನಿದ್ರು ಎಲಿಮಿನೇಷನ್ಗಾಗಿ ವೆಯ್ಟ್ ಮಾಡಬೇಕು. ಸೊ ಯಾರು ಆಚೆ ಹೋಗ್ತಾರೆ ಕಾದು ನೋಡಬೇಕಿದೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಅತಿ ಚೆನ್ನಾಗಿ ಎಲ್ಲರೂ ಕೂಡ ಆಟ ಆಡಿದ್ರು. ಧನರಾಜ್ ಅವರಂತೂ ನಿನ್ನೆ ಮೊನ್ನೆ ಎಲ್ಲ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಧನರಾಜ್ ಅವರು ವಿನ್ ಆಗ್ತಾರೆ ಅಂತ. ಯಾಕೆಂದ್ರೆ ರಜತ್ ಮೇಲೆ ತುಂಬಾನೇ ಒಪ್ಪಿತ್ತು. ರಜತ್ ಅಥವಾ ತ್ರಿವಿಕ್ರಮ್ ಅಂತ ಅಂದ್ಕೊಂಡ್ರು. ಆದ್ರೆ ಅವರನ್ನ ಸೋಲಿಸಿ ಧನರಾಜ್ ಅವರು ಮುಂದೆ ಬಂದಿದ್ದು ಹನುಮಂತಿಗೆ ತುಂಬಾನೇ ಖುಷಿಯಾಗಿದೆ. ಹನುಮಂತು ಅಂತೂ ಫುಲ್ ಎಕ್ಸೈಟೆಡ್ ಆಗಿದ್ದಾರೆ, ಕುಣಿದು ಕುಪ್ಪಳಿಸಿದ್ದಾರೆ. ಧನರಾಜ್ ನಿಮ್ಗೂ ಕೂಡ ಇಷ್ಟನ? ಧನರಾಜ್ ಈಗ ಔಟ್ ಆಗ್ತಾ ಇಲ್ಲ, ಎಲಿಮಿನೇಟ್ ಆಗ್ತಾ ಇಲ್ಲ, ಸೇಫ್ ಆಗಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗಿದ್ದಾರೆ. ಈ ವಾರ ಸೇಫ್ ಆಗಿ ಮನೇಲಿ ಇರ್ಬೋದು ಅಂತ ಹೇಳ್ಬೋದು.